ನಟ ಶ್ರೀಧರ್ ಬಗ್ಗೆ ಬಂದಿರುವಂಥ ಅತಿ ದೊಡ್ಡ ಸುದ್ದಿ ಅಂತ ಹೇಳ್ಬೋದು. ನಟ ಶ್ರೀಧರ್ ಅವರು ಇಲ್ಲ ಅಂತ ಹೇಳ್ಬೋದು. ಆದರೆ ನಿಜಕ್ಕೂ ಶ್ರೀಧರ್ ಅವರು ಆಗಿದ್ದು ಏನದ್ರ ಬಗ್ಗೆ ಸಂಪೂರ್ಣ ಮಾಹಿತಿ ನಿಮ್ಗೆ ಕೊಡ್ತೀನಿ. ಅದಕ್ಕೂ ಮುನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡು, ಕನ್ನಡ ಸಿನಿಮಾ ರಂಗದಲ್ಲಿ ತಮ್ಮದೇ ಆದಂಥ ರೀತಿಯಲ್ಲಿ ಛಾಪನ್ನು ಮೂಡಿಸಿ ಅತಿ ದೊಡ್ಡ ಮಟ್ಟಿಗೆ ಹೆಸರು ಮಾಡಿದಂತಹ ಕಲಾವಿದ ಅಂತ ನಟ ಶ್ರೀಧರ್ ಅಂತಲೇ ಕೂಡ ಹೇಳ್ಬೋದು. ಹೌದು, ಇಂಥ ನಟ ಶ್ರೀಧರ್ ಅವರಿಗೆ ನಿಜಕ್ಕೂ ಏನಾಗಿದೆ ಅಂತ ನೋಡೋಣ ಬನ್ನಿ. ಇನ್ನು ಸುಮಾರು 400ಕ್ಕೂ ಅಧಿಕ ಸಿನಿಮಾಗಳಲ್ಲಿ ಅಭಿನಯಿಸಿದಂಥ ಇವರು ಶ್ರೀಮಂಜುನಾಥ ಸಿನಿಮಾನೇ ಕೊನೆಯ ಸಿನಿಮಾ ಮಾಡಿದ್ರು. 2000ರಲ್ಲಿ ಇಸ್ವಿಯಲ್ಲಿ ಬಂದಂಥ ಬ್ಲಾಕ್ ಬಸ್ಟರ್ ಸಿನಿಮಾ ಅಂತ ಹೇಳ್ಬೋದು. ಅರ್ಜುನ್ ಸರ್ಜಾ ಮತ್ತು ಚಿರಂಜೀವಿ ಸರ್ಜಾ ಮತ್ತು ಶ್ರೀಧರ್ ಅವರು ಅಭಿನಯ ಮಾಡಿದಂಥ ಅದ್ಭುತವಾದಂಥ ಸಿನಿಮಾ ಅಂತ ಹೇಳ್ಬೋದು. ಇಂಥ ಸಿನಿಮಾ ಸದ್ಯ ಅಲ್ಲಿಗೆ ಸ್ಟಾಪ್ ಆಗಿ ಕೂಡ ಹೋಯಿತು. ಇದು ಈ ಸಿನಿಮಾ ಬಂದ ನಂತರ ಮತ್ತೆ ಇಲ್ಲಿಂದ ಮುಂದೆ ಅವ್ರ ಸಿನಿಮಾ ಜರ್ನಿಯಲ್ಲಿ ಮುಂದುವರಿಲ್ಲ. ಇತ್ತೀಚೆಗೆ ಒಂದು ಯೂಟ್ಯೂಬ್ ಮಾಧ್ಯಮದಲ್ಲಿ ಕೇಳಿದ್ದಕ್ಕೆ, ನಾನು ಭರತನಾಟ್ಯ ಕೆಲಸ ಶಾಲೆಯನ್ನು ಕೂಡ ನಡೆಸ್ತಿದ್ದೇನೆ, ಸಾವಿರಾರು ಜನಕ್ಕೆ ಶಿಕ್ಷಣವನ್ನು ಕೂಡ ಕೊಡ್ತಿದ್ದೇನೆ, ಅದರಲ್ಲಿ ನನಗೆ ತೃಪ್ತಿ ಮತ್ತು ಖುಷಿ ಇದೆ. ಮತ್ತು ಅವಕಾಶಗಳ ಕೊರತೆಯೂ ಕೂಡ ಉಂಟಾಯಿತು. ತದನಂತರ ಅವಕಾಶ ಅಷ್ಟಾಗಿ ಏನು ಬರಲಿಲ್ಲ. ಬಂದರೂ ಕೂಡ ನಂಗೆ ಅಂಥ ಕತೆ ಇಷ್ಟ ಆಗುವಂಥ ಸಿನಿಮಾಗಳು ಏನು ಸಿಗಲಿಲ್ಲ. ಅದರಿಂದ ನಾನು ಪ್ರೊಫೆಷನ್ನೇ ಬಿಟ್ಬಿಟ್ಟು ಈ ಪ್ರೊಫೆಷನ್ಗೆ ಬಂದೆ ಅಂತೇಳಿ ತುಂಬಾ ಖುಷಿಯಿಂದ ಮತ್ತು ಹೆಮ್ಮೆಯಿಂದ ಹೇಳ್ಕೊಳ್ತಾರೆ. ಹೀಗಾಗಿ ಸಿನಿಮಾ ರಂಗದಿಂದ ನಮ್ಮ ನಟ ಶ್ರೀಧರ್ ಅವರು ಇನ್ನಿಲ್ಲವಾಗಿದ್ದಾರೆ ಅಂತಲೇ ಕೂಡ ಹೇಳ್ಬೋದು. ಹೌದು, ನೀವು ಕೂಡ ನಟ ಶ್ರೀಧರ್ ಅವರ ಫ್ಯಾನ್ ಆಗಿದ್ದರೆ ಖಂಡಿತ ವಿಡಿಯೋನ ಲೈಕ್ ಮಾಡಿ, ಹಾಗೆ ಕಮೆಂಟ್ ಮಾಡಿ, ಹಾಗೆ ಶೇರ್ ಮಾಡಿ ಸ್ನೇಹಿತರೆ. ಶ್ರೀಧರ್ ಅವ್ರನ್ನ ನೀವು ಕೂಡ ಮಿಸ್ ಮಾಡ್ತೀರಾ ಸಿನಿಮಾ ರಂಗದಿಂದ.